ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂದ್ರೆ mysore lightings ನೋಡಕ್ಕೆ, ನೈಟ್ lightings ನೋಡಕ್ಕೆ. ಬೆಂಗಳೂರಿಂದ ಗುಬ್ಬಿ ಬಂದು ಗುಬ್ಬಿಯಿಂದ ಇವಾಗ ನಾವು ಮೈಸೂರಿಗೆ ಹೋಗ್ತಾ ಇರೋದು.
ನಾನು ಇದು ಎರಡನೇ ಸಲ ಅಷ್ಟೇ.
ಎರಡನೇ ಸಲ. ಅಣ್ಣ ನೀವು
ನಾನ್ ಲೆಕ್ಕಕ್ಕೆ ಇಲ್ಲ ಬಿಡು.
ಹೋಗಿದ್ದೀರಾ? ನಮ್ಮೂರು ನಮ್ಮೂರ್ ಕೆರೆ. ಎಲ್ರು ಊಟ ಮಾಡಕ್ಕೆ ನಮ್ಮೂರ್ಗ್ ಬಂದಿದೀವಿ ಗೈಸ್.
ನಮ್ಮ ತಿನ್ನತ್ತವಲ್ಲ ತೋರಿಸ್ಬೇಡ, ಗಬ ಗಬ ತಿಂತೀವಿ ನಾವು.
ಅಮ್ಮ ಮಂಡ್ಯ ಅಂದ್ರೆ ಕಬ್ಬಿಗೆ ಫೇಮಸ್ ಅಮ್ಮ. ಫೈನಲಿ ಮೈಸೂರ್ ರೀಚ್ ಆಗಿದ್ದೀವಿ.
ಹಾಯ್ ಜನರೇ, ನಾವು ಕೊನೆಗೂ ಮೈಸೂರು ರೀಚ್ ಆಗ್ಬಿಟ್ವಿ ಜನರೇ.
ಬೇಗ ಜನರೇ, ನಾವು lightings ನೋಡಕ್ ಬಂದಿದೀವಿ ಜನರೇ. ಒಳಗಡೆ ಬಿಡ್ತಲ್ಲ ಯಾರಿಗೂ, ಎಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ.
ಸುಮ್ಮನೆ lightings ನೋಡ್ಕೊಂಡು ಹೋಗ್ತಾ ಇದೀವಿ.
ಬರ್ತಾ ಇದೀವಿ ಸುತ್ತ.
ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತು vlog ಸ್ಟಾರ್ಟ್ ಮಾಡ್ತಾ ಇರೋದು ಕಾರಿಂದ, ಕಾರ್ ಒಳಗಡೆಯಿಂದ. ಸೊ ಎಲ್ಲರೂ ಇಲ್ಲಿದ್ದಾರೆ. ಹಾಯ್ ಅಣ್ಣ, ಹಾಯ್ ಮಾಡಿ. ಬೇಡ, ಕಾರ್ ಓಡಿಸ್ಲಿ. ಇಲ್ಲಿ ನಮ್ಮಮ್ಮ, ಅಲ್ಲಿ ನನ್ನ ತಂಗಿ, ಹಿಂದೆಗಡೆ ಮೂರ್ ಜನ ಕೂತಿದ್ದಾರೆ. ನಮ್ಮಪ್ಪ, ನಮ್ಮಣ್ಣ, ನನ್ನ ತಂಗಿ. ಅಂಡ್ ಇವಾಗ ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂದ್ರೆ mysore lightings ನೋಡಕ್ಕೆ, ನೈಟ್ lightings ನೋಡಕ್ಕೆ. ಸೊ ಇವಾಗ ಮಧ್ಯಾಹ್ನದಿಂದ ನಾವು ಹೋಗ್ತಾ ಇರೋದು ಎಲ್ಲಿಂದ ಅಂದ್ರೆ ಗುಬ್ಬಿಯಿಂದ ಹೊರಟಿದೀವಿ. ಬೆಂಗಳೂರಿಂದ ಗುಬ್ಬಿ ಬಂದು ಗುಬ್ಬಿಯಿಂದ ಇವಾಗ ನಾವು ಮೈಸೂರಿಗೆ ಹೋಗ್ತಾ ಇರೋದು. ಅಂಡ್ ನೋಡೋಣ ನೈಟ್ lightings ಯಾವ ರೀತಿ ಇರುತ್ತೆ ಏನು ಅಂತ. ಹೋಗ್ತಾ ಹೋಗ್ತಾ ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೀವು ನೋಡ್ಬೋದು. ಎಲ್ಲ ಆರಾಮಾಗಿ ಕೂತಿದ್ದಾರೆ. ಮಾತಾಡಮ್ಮ.
ಮಾತಾಡೋದಿನ್ ಗಂಗಣ್ಣಂಗಿಡಿ, ಗಂಗಣ್ಣ ಕಾರ್ ಓಡಿಸ್ತಾ ಇರೋದು.
ಗಂಗಣ್ಣ ಕಾರು, ಗಂಗಣ್ಣ ಏನು ಮಾತಾಡಲ್ಲ.
ಗಂಗಣ್ಣ ಆಯ್ ಮಾಡು.
ಬ್ಯಾಕ್ ಕ್ಯಾಮ್ರಾದಿಂದ ಹಿಡಿಬೇಡ, ಇಡೀ ಚೆನ್ನಾಗ್ ಬರುತ್ತೆ. ಫ್ರಂಟ್ ಇಂದ ಹಿಡಿಬೇಡ, ಚೆನ್ನಾಗ್ ಬರಲ್ಲ. ಇಳಿಸ್ಕೊಳಲ್ಲ ಹುಡುಗಿರ ಮೇಲೆ.
ಓ
ಎಲ್ರು ಹಿಂದೆ ಇದ್ದಾರೆ.
ಅಮ್ಮ, ಇದು ಎಷ್ಟನೇ ಸಲ ನಮ್ಮ lightings ನೋಡಕ್ ಹೋಗ್ತಿರೋದು?
ನಾನು ಇದು ಎರಡನೇ ಸಲ ಅಷ್ಟೇ.
ಎರಡನೇ ಸಲ. ಅಣ್ಣ ನೀವು
ನಾನ್ ಲೆಕ್ಕಕ್ಕೆ ಇಲ್ಲ ಬಿಡು.
ಹೋಗಿದ್ದೀರಾ? ಹೌದಾ? ನಾನು ಸೆಕೆಂಡ್ ಟೈಮು ಥರ್ಡ್ ಟೈಮು ಇರ್ಬೇಕಷ್ಟೇ. ಹಿಂದಗಡೆ ಇರೋರು ಯಾರು ಮಾತಾಡಲ್ಲ,
ಅವರು ಎಲ್ಲ ಒಂದ್ಸಲ ಅವರು.
ಎಲ್ಲ ಮೂಗ್ರಾಗ್ಬಿಟ್ಟವ್ರ ಕಣಣ್ಣ. ವಿಡಿಯೋ ಆನ್ ಮಾಡಿದ ತಕ್ಷಣ
ಹೊಟ್ಟೆಗೆ ಅನ್ನ ಬೇಕಂತವ್ರು.
ಫಸ್ಟ್ ಊಟ ಬೇಕು. ಇವಾಗ ಎಲ್ಲಾದ್ರೂ ಬೆಳಗ್ಗೆ ನಾವು ಟಿಫನ್ ಮಾಡ್ಕೊಂಡ್ ಬಂದಿದ್ದು ಬರ್ಬೇಕಾದ್ರೆ ಮನೆ ಬಿಟ್ಟಾಗ.
3 ಗಂಟೆ ಆಯ್ತು, ಊಟ ಮಾಡಿಲ್ಲ.
ಸೊ ಇವಾಗ ಹೋಗ್ತಾ ಎಲ್ಲಾರ ಅಂದಿವೆ, ಊಟ ಮಾಡ್ಕೊಂಡ್ ಹೋಗ್ಬೇಕು. ಐತೆ ಕಣಮ್ಮ,
ಗೊತ್ತಾಯ್ತು.
ಚುನ್ ಚುನ್ ಮಾಡಿ ಆಶ್ ಮುಂದೆ ಅಲ್ಲ.
ಸೊಳ್ಳಿಗ್ ಬಂದ್ರೆ ಇಳಿಸ್ಕೊಬಿಡು, ಸೊಳ್ಳಿಗ್ ಬಂದ್ರೆ ಇಳ್ಕೊಬಿಡಪ್ಪ.
ನಾವ್ ಅಪ್ಪಂಗೆ ಹೇಳ್ತಾವಳೆ ಊರ್ ಬಂದ್ರೆ ಇಳ್ಕೊಬಿಡು ಅಂತ.
ನಮ್ಮೂರ್ ಬರ್ತದ ಇಳಿಸ್ಬಿಡಿ, ಎಲ್ಲಾರ್ನು ಇಳ್ಕತ್ತೀವಿ, ನೀವು ಹೋಗಿ lightings ನೋಡ್ಕೊಂಡ್ ಬರ್ರಿ.
ನೀವು ಆರ್ಚು.
ನಮ್ಮ ಮನೆಗೆ ಹೋಗೋಣ ಬಂದ್ರಣ.
ಅಣ್ಣ, ನಮ್ಮನೆಗೆ ಹೋಗ್ಬಿಟ್ಟು ಹೋಗೋದಾ? ನಮ್ಮೂರು, ನಮ್ಮೂರ್ ಕೆರೆ.
ಅಲ್ಲಿ ನಾಗಮಂಗಲದಲ್ಲಿ ಮೈಸೂರು ಬ್ಯಾಂಕ್ ಐತಂತಲ್ಲ, ಅಲ್ಲಿ ದೊಡ್ಡ ಹೋಟ್ಲ್ ಐತಂತೆ, ಅಲ್ಲಿಗೆ ಹಾಕ್ಬೋತ
ಕೆರೆ ಇನ್ನೂ ಬಂದಿಲ್ಲ ಗೈಸ್. ಕೆರೆ ಬಂತು ಬಂತು. ಅಮ್ಮ, ನೀರೈತಮ್ಮ.
ಐತಲ್ಲ.
ಅಣ್ಣ, ಇದು ನಮ್ಮೂರ್ ಕೆರೆ ಅಣ್ಣ.
Kannada ದಾಗ ಕಾಣ್ತಿಲ್ಲ, ನೀರವೇ ಇಲ್ಲ ಅಂತ.
ಏ, ಐತೆ, ಅಲ್ಲಿ ನೋಡ್ರಿ, ಅಲ್ಲಿ ನೀರ್ ಐತೆ ಅಮ್ಮ ಅಂದಿದ್ದು.
ನನ್ನ ಕೇಳ್ತಾಳಲ್ಲ ಅವಳು. ಏನಾದ್ರು ಫೋಟೋ ಹಾಕಿದ್ರೆ
ಈ ಸ್ಕೂಲು ಎಲ್ಲೇನು
ಮುಂದೆ
ಪುರಾಣ ಪ್ರಸಿದ್ಧ ದೇವಾಲಯಗಳ ನಾಡು ನಾಗಮಂಗಲಕ್ಕೆ.
ಚಿಮ್ಮ ಓದಿತ್ತ?
ಪಾಪು ಓದಿದ್ದು.
ಚಿಮ್ಮ ಓದ್ಮೇಲೆ ಬಾಗ್ಲಾಕ್ಬೇಕಾಗಿತ್ತಲ್ಲ, ಇನ್ನೂ ಬಿಟ್ಟು.
ಸ್ವಾಮಿ ಲಕ್ಷ್ಮಿ ಏನಲ್ವಾ ಸ್ವಾಮಿ?
ರಶ್ಮಿ ಆಂಟಿ ಮನೆ.
ಮನೆ ಫಸ್ಟಿಗೆ ಸಿಗುತ್ತೆ ಅಲ್ಲಿ ಬಡಗುಡಮ್ಮ ಜಾತ್ರೆ ಅಂತ ಅದಕ್ಕೆ.
ಮುಂದೆ ದೇವಸ್ಥಾನ ಬರುತ್ತೆ. ನಾವ್ ಇದ್ದಿದ್ ಮನೆ ಹಿಂಗ್ ಹೋಗ್ಬೇಕು ಈ ಸರ್ಕಲ್ ಅಲ್ಲಿ.
ನಾವಿಲ್ಲೇ ಈ ಸರ್ಕಲ್ ಅಲ್ಲೇ ಇದ್ದೀವಿ.
ಇದೇ ಜಾತ್ರೆ, ಇದೇ ದೇವಸ್ಥಾನ ಅಣ್ಣ, ಗಾವ್ಸಿಗೆ ಅದು ಬಡ್ಗುಡಮ್ಮ.
ಸ್ವಾಮಿ ತೋರ್ಸೋದು.
ಎಲ್ರು ಊಟ ಮಾಡಕ್ಕೆ ನಮ್ಮೂರ್ಗ್ ಬಂದಿದೀವಿ ಗೈಸ್. ಅಲ್ಲಿಂದ ಊಟ ಮಾಡ್ಬೇಕಂತ ಅನ್ಕೊಂಡ್ ಬಂದಿದ್ದು. ಸೊ ನಮ್ಮೂರಿಗೆ ಬಂದು ಇವಾಗ ಊಟ ಮಾಡಕ್ ಬಂದಿದೀವಿ. ಹೋಟೆಲ್ ವೈಭವ್ ಇದು ಅಣ್ಣ. ನನ್ಗೆ ಸಪ್ರೇಟ್ ಹಾಕೊಟ್ಟು.
ತಿನ್ನೋದೆಲ್ಲ ತೋರಿಸ್ಬೇಡ.
ಏನಾಗುತ್ತೆ?
ಬಂದೋಯ್ತು.
ಏ, ಏನೂ ಬರಲ್ಲ, ಸುಮ್ಮನೆ ಇರಿ. ಯಾರು ದೃಷ್ಟಿ ಹಾಕಲ್ಲ ನಿಮ್ಗೆ.
ನಮ್ಮ ತಿನ್ನೋದೆಲ್ಲ ತೋರಿಸ್ಬೇಡ, ಗಬ ಗಬ ತಿಂತೀವಿ ನಾವು.
ಗಬ ಗಬ ತಿನ್ನನ್ನೇ ತೋರಿಸ್ತೀನಿ. ನಂದು ವಡೆ ಮತ್ತೆ ಪಲಾವ್. ಸಂಜೆಲಿ ಪಲಾವ್ ತಿಂತಾ ಇರೋದು. ನಿಮ್ಗೆ ಏನ್ ಬೇಕು?
ನಿನ್ನೆ ಲಾಸ ತಂದಿಲ್ಲ, ಮನೆ ತಂದಿದೆಯಾ?
ಮೈಸೂರು ಸಂಜೆ ಹೊತ್ತು ಆನೆಗಳು ವಾಕ್ ನೋಡಕ್ ಆಗಲ್ವಾ?
ವಾಟ ವಾಟಲ್ಲ ಏನು?
ಸಖತ್ತಲ್ಲ.
ಏ, ಹಂಗಲ್ಲ ನಾನು ಹೇಳ್ತಾ ಇರೋದು.
ಆ dasara ನೋಡಕ್ ಹೋಗಿದ್ ನಾವು.
ಈಗ ವಾಕ್ ಕರ್ಕೊಂಡ್ ಹೋಯ್ತಾರಣ.
ಸಂಜೆ ಹೊತ್ತು ಎಂತೆಂತ ಆನೆ ಹೊತ್ತು ಗೊತ್ತಾ ಅಲ್ಲಿ?
ವಾಕ್ ಕರ್ಕೊಂಡ್ ಹೋಯ್ತಾರಂತೆ.
ಹ್ಞೂ ಕಣಣ್ಣ, ಬೆಳಗ್ಗೆ ಮತ್ತೆ ಸಂಜೆ ಶೋ ಇರುತ್ತಲ್ಲ, ಕರ್ಕೊಂಡು ಹೋಗಲ್ವಾ?
ಸಂಜೆ ಹೊತ್ತು ಎಂತೆಂತ ಆನೆ ನೋಡ್ಬೋದು ಗೊತ್ತಾ? ಬರೀ ಅಲ್ಲಿ dasara ಬಂದ್ರ.
ಬತ್ತು ನಿಮ್ ಮಸಾಲೆ ದೋಸೆ.
ಇಲ್ಲ ಇಲ್ಲ.
ಯಾವಾಗ ನೋಡಿದ್ವಿ?
ನಾನು ಇಲ್ಲ.
ಹಾ, ಅಣ್ಣ ಎತ್ತಿದ್ರು, ಲಾಕ್ ಆಗಿಲ್ಲ.
ಯಾವಾಗ?
ಈಗ.
ಈಗ.
ಯಾವಾಗ ಲಾಕ್ ಮಾಡಿಲ್ಲ, ಈಗ ತೆಗಿಯೋಗು.
ಮಾಡ.
ಮಸಾಲೆ ದೋಸೆ ಇನ್ನೊಂದ.
ಅಣ್ಣ, ನಂಗೆ ಆನಿಯನ್ ಕೊಡೋಣ.
ಇಲ್ಲ ಬಣ್ಣ ಈರುಳ್ಳಿ ಅಲ್ಲಿ ನಮ್ಮ ಅಪ್ಪಂಗೆ. ಅಮ್ಮ, ಬರೀ ವಡೆನಾ? ಏ, ಏನ್ ತಗೊಳುದ್ ಕೇಳಮ್ಮ.
ಹೊಡಿಬೇಕಾ? ಮದ್ದೂರು ವಡೆ.
ಅಮ್ಮ, ಏನ್ ತಗೊಳುದ್ ಕೇಳು.
ತಿನ್ನಕ್ಕೆ ಹೆಂಗ್ ಗೊತ್ತಾ ಸಮಸ್ಯೆ? ಜಾಸ್ತಿ ತುಪ್ಪ ಹಾಕಲ್ಲ, ಬರೀ ಎಣ್ಣೆ ಹಾಕೋದು.
ನೀವು ತಿನ್ನೋದನ್ನ ನಾನು ವಿಡಿಯೋ ಮಾಡ್ಬೇಕು. ನೀವು ತಿನ್ನ
ಡಾಲ್ಡ ಹಾಕೋದು ಯಾರು ತುಪ್ಪ ಹಾಕಿ ಕಳ್ದೋಗ್ತಾರೆ ಮನೆಗೆ.
ಏನೋ ನಂಗೊಂಚೂರು ಕೊಡು ಟೇಸ್ಟ್. ತಿನ್ಕೋತೀನಿ ಬಿಡಿ.
ಕದ್ದು ಕದ್ದು ತಿನ್ನು, ಕದ್ದು ಕದ್ದು.
ಚೆನ್ನಾಗೈತೆ ಅಣ್ಣ. ಈರುಳ್ಳಿ ದೋಸೆ.
ನಂದೆ ನಂದೆ ನಂದೆ.
ಹಾಂ.
ನಂಗೆ ಈ ಪಲ್ಯ ಕೊಟ್ಟು.
ಸೆಟ್ ದೋಸೆನಾ? ಬೇರೆ ಏನಾದ್ರು ತಗೊಳ್ಳೋರೆ ತಗೊಳ್ಳಿ.
ತಿಂತೀನಿ ನೋಡಿ ಹೆಂಗೆ ಟೇಸ್ಟು.
ಚೆನ್ನಾಗೈತಾ?
ಬೇಕಾ ಆನಿಯನ್ ದೋಸೆ?
ಅಮ್ಮ, ಇದೊಂದು ಕಾಫಿ ಅಷ್ಟೇ, ಇವೆಲ್ಲ ಟೀ, ಅದು ಟೀ. ಹಾ.
ನಮ್ ಕಡೆ ಮುಂಚೆ ಕಬ್ಬಿತ್ತು, ಈಗ ಬರೀ ಎಲ್ಲಿ ನೋಡು ಅಡಿಕೆ ಅಡಿಕೆ ಹಾಕ್ಬಿಟ್ಟವ್ರೀಗ.
ಅಮ್ಮ, ಮಂಡ್ಯ ಅಂದ್ರೆ ಕಬ್ಬಿಗೆ ಫೇಮಸ್ ಅಮ್ಮ.
ಮಂಡ್ಯ ಮದ್ದೂರು.
ನಮ್ ಕಡೆ ಅಂದ್ರೆ ಇಲ್ವಲ್ಲ ಭದ್ರಾವತಿ.
ಹಾ, ಫೈನಲಿ ಮೈಸೂರಿಗೆ ರೀಚ್ ಆಗಿದ್ದೀವಿ. ಇನ್ನು lightings ಏನು ಆನ್ ಮಾಡಿಲ್ಲ.
ಇಲ್ಲಿ ಮಾಡಿಲ್ವ ಈ ರೋಡ್?
ಈ ರೋಡ್ ಆನ್ ಮಾಡೋರೆ.
ನೋಡಲ್ಲಿ.
ಹಾ, ಮಾಡಿದವ್ರು ನೋಡಿ, ವಿಡಿಯೋ ಮಾಡಿ ಹತ್ರದಿಂದ ಹೋಗಿ.
ಹಾ, ಅಲ್ಲಿ ಮಾಡಿರ್ಲಿಲ್ಲ.
ಹಾಯ್ ಜನರೇ, ನಾವು ಕೊನೆಗೂ ಮೈಸೂರು ರೀಚ್ ಆಗ್ಬಿಟ್ವಿ ಜನರೇ.
ಬೇಗ ಜನರೇ, ನಾವು lightings ನೋಡಕ್ ಬಂದಿದೀವಿ ಜನರೇ.
lightings ಆಲ್ರೆಡಿ ಆನ್ ಮಾಡ್ಬಿಟ್ಟಿದ್ದಾರೆ.
ಎಷ್ಟು ಚಂದ ಹಾಕಿದ್ದಾರೆ ಗೊತ್ತಾ?
ಎಷ್ಟ್ ಚೆನ್ನಾಗಿ ಹಾಕಿದ್ದಾರೆ.
ಲೈಕ್ ಮಾಡಿ, ಲೈಕ್ ಮಾಡಿ.
ಮೈಸೂರಿಗೆ ಎಂಟ್ರಿ ಆಗ್ತಿದ್ದಂಗೆನೆ ಲೈಟಿಂಗ್ಸ್ಗಳು ಸುರಿಮಳೆ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿದೆ, ನೋಡಕ್ ಎರಡು ಕಣ್ ಸಾಲಲ್ಲ, ಆ ಥರ ಇದೆ. ಒಂದೊಂದು ರೋಡಲ್ಲಿ ಒಂದೊಂದ್ ಥರ ಡೆಕೋರೇಟ್ ಮಾಡಿದ್ರು. ಆ್ಯಂಡ್ ನಾವೇನ್ ಮಾಡಿದ್ವಿ ಅಂದ್ರೆ ಕಾರಲ್ಲೇ ರೌಂಡ್ಸ್ ಹಾಕ್ತಾ ಇದೀವಿ, ಎಲ್ಲ ಕಡೆ lightings ನೋಡ್ತಾ ಇದೀವಿ. ನಾವು ಸ್ಟಾರ್ಟ್ ಮಾಡ್ದಾಗ್ಲಿಂದ ಪ್ಯಾಲೇಸ್ಗೂ ಒಂದು ತುಂಬ ದೂರ ಇರುತ್ತೆ. ಆ್ಯಂಡ್ 2-3 ಕಿಲೋಮೀಟರ್ಸ್ ತೋರಿಸ್ತಿತ್ತು ನಾವು ಪಾರ್ಕಿಂಗ್ ಮಾಡ್ಬೇಕನ್ನೋ ಪ್ಲೇಸ್ಗೂ ಮೈಸೂರು ಪ್ಯಾಲೇಸ್ಗೂ. ಸೊ ಹಾಗಾಗಿ ತುಂಬ ದೂರ ಆಗುತ್ತೆ, ಇಲ್ಲಿಂದ ನಡ್ಕೊಂಡು ಹೋಗೋಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಪ್ಯಾಲೇಸ್ ಹತ್ರ ಎಲ್ಲಾದರೂ ಪಾರ್ಕಿಂಗ್ ಮಾಡೋಣ ಅಂತ ಐಡಿಯಾ ಮಾಡಿದ್ದೀವಿ. Because ದೂರ ಆಗಬಾರ್ದು ಅಂತ. ನೋಡೋಣ, ಎಲ್ಲಾದರೂ ಪಾರ್ಕಿಂಗ್ ಸಿಕ್ಕಿದ್ರೆ ನಮ್ಮ ಅದೃಷ್ಟ. ಆಲ್ಮೋಸ್ಟ್ ದೂರದಿಂದನೇ ಎಲ್ಲರೂ ಪಾರ್ಕಿಂಗ್ ಮಾಡಿದ್ದಾರೆ. ಸೊ ಒಂದು ಕಡೆ ನಿಯರ್ ಬೈ ಪಾರ್ಕಿಂಗ್ ಮಾಡಿಬಿಟ್ಟು ಬಂದ್ವಿ. ನೋಡ್ತಿದ್ರೆ ಅಷ್ಟು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ. ಆ್ಯಂಡ್ ಇಲ್ಲಿ ಫಸ್ಟ್ ಗೇಟ್ ಹತ್ರ ಬಂದ್ವಿ. ಏನಂದರೆ ಇಲ್ಲಿ ಬಿಡಲ್ಲ ಅಂತ ಹೇಳಿದ್ರು ಒಳಗಡೆಗೆ. ಲೈಟಿಂಗ್ ನಾವು ಬಂದಿರೋದೇ ಅರಮನೆ lightings ನೋಡಲಿಕ್ಕೆ, ರೋಡ್ lightings ನೋಡಿದ್ಕೆ. ರೋಡಲ್ಲೆಲ್ಲ lightings ನೋಡಾಯಿತು, ಅರಮನೆ lightings ನೋಡಬೇಕಲ್ವ, ಒಳಗಡೆ ಬಿಡಲ್ಲ ಅಂದರು. ಆಲ್ರೆಡಿ 3:30 4 ಗಂಟೆಯಿಂದನೇ ಒಳಗಡೆ ಜನ ತುಂಬಿಕೊಂಡಿದ್ದಾರೆ, ಅಲ್ಲೇ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಪ್ರೋಗ್ರಾಮ್ಸ್ ಎಲ್ಲ ನಡೀತಿದೆ ಅಂತ ಹೇಳಿದ್ರು. ಅವ್ರನ್ನೇ ಹೊರಗಡೆ ಕಳಿಸ್ತಿದ್ದಾರೆ. ಸೊ ನಮ್ಮನ್ನ ಒಳಗಡೆ ಬಿಡ್ತಾ ಇಲ್ಲ. ಅದಕ್ಕೆ ಏನಂದ್ರು ಸೆಕೆಂಡ್ ಗೇಟ್ ಹತ್ರ ಹೋಗಿ ಅಂದರು. ಈ ಜನದಲ್ಲಿ ಸೆಕೆಂಡ್ ಗೇಟ್ ಹತ್ರನೂ ಹೋಗ್ತಾ ಇದ್ದೀವಿ ಇವಾಗ. ವಿಜಯ್ ಪ್ರಕಾಶ್ ಎಲ್ಲ ಬಂದಿದ್ರು, ಬೇರೆ ಬೇರೆ ಸಿಂಗರ್ಸ್ ಎಲ್ಲ ಬಂದಿದ್ರು, ಸೌಂಡ್ಸ್ ಕೇಳಿಸ್ತಿತ್ತು, ಪ್ರೋಗ್ರಾಮ್ಸ್ ಎಲ್ಲ ನಡೀತಿತ್ತಲ್ಲ ಅದ್ರದ್ದು ಸಾಂಗ್ಸ್ದು. ಆ್ಯಂಡ್ ಸೆಕೆಂಡ್ ಗೇಟ್ ಹತ್ರನೂ ಬಂದ್ವಿ, ಇಲ್ಲೂ ಬಿಡ್ತಾ ಇಲ್ಲ. ಮೇನ್ ಗೇಟ್ ಹತ್ರ ಹೋಗಿ ಅಂತ ಹೇಳಿದ್ರು. ಅಲ್ಲಿ ಬಿಡ್ತಾರಾ ಇಲ್ಲ ಅನ್ನೋ ಐಡಿಯಾನೇ ಇಲ್ಲ. ಬಟ್ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಇಲ್ಲಿ ತನಕ ಬಂದಿದ್ದೀವಿ, ಪ್ಯಾಲೇಸ್ ನೋಡ್ದಂಗೆ ಆಗೋಯ್ತಲ್ಲ ಅಂತ ಒಂದು ರೌಂಡ್ ಮೈಸೂರು ಪ್ಯಾಲೇಸ್ ಸುತ್ತೋ ಥರ ಆಗ್ತಿದೆ ಇವಾಗ. ಇನ್ನೇನು ಮಾಡೋಕ್ಕಾಗಲ್ಲ, ಹೊರಗಡೆಯಿಂದನೇ ನೋಡಬೇಕಾ ಅಂದ್ಬಿಟ್ಟು ಇವಾಗ ಹೊರಗಡೆನೇ ನೋಡ್ತಾ ಇದ್ದೀವಿ. ಆ್ಯಂಡ್ ಥರ್ಡ್ ಗೇಟ್ ಹತ್ರ ಹೋಗೋಣ, ಅಲ್ಲಿ ಸಿಚುವೇಶನ್ ಹೇಗಿದೆ ಅಂದರೆ ಮೇನ್ ಗೇಟ್ ಹತ್ರ ಹೇಗಿದೆ ಅನ್ನೋ ಐಡಿಯಾ ಇಲ್ಲ. ಅಲ್ಲಿ ಸಿಕ್ಕಿದ್ರೆ ನಮ್ಮ ಅದೃಷ್ಟ, ಒಳಗಡೆ ಹೋಗಿ ನೋಡ್ಬೋದು ಪ್ಯಾಲೇಸ್ನ, ನಿಮಗೂ ತೋರಿಸ್ತೀನಿ. ನೋಡ್ಕೊಂಡು ಹೋಗ್ತಾ ಇರೋದೆ. ಅರಮನೆ ಒಳಗಡೆ ಹೋಗಂಗಿಲ್ಲ, ಕ್ಲೋಸು.
ಒಳಗಡೆ ಬಿಡ್ತಾ ಇಲ್ಲ ಯಾರಿಗೂ, ಎಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ.
ಸುಮ್ಮನೆ lightings ನೋಡ್ಕೊಂಡು ಹೋಗ್ತಾ ಇದೀವಿ.
ಬರ್ತಾ ಇದೀವಿ ಸುತ್ತ.
ಓ ಪಾಪ್ಕಾರ್ನ್
ಸೂಪರ್ ಆಗಿದೆ, ಸೂಪರ್ ಆಗೈತೆ.
ಚೆನ್ನಾಗಾಯ್ತಾ?
ಓ, ನಾವ್ ಒಳಗಡೆ ಹೋದ್ರೆ ಚೆನ್ನಾಗಿರೋದು, ಒಳಗಡೆ ಬಿಡ್ಲಿಲ್ಲ ನಮ್ಗೆ. ಅದಕ್ಕೆ ಒಂದ್ ರೌಂಡ್ ಅರಮನೆ ಸುತ್ತ ಒಂದ್ ರೌಂಡ್ ಬರ್ತಾ ಇದೀವಿ.
ಒಳಗಡೆ ಬಿಡ್ತಾ ಇಲ್ಲ, ಲೇಟ್ ಆಗೋಯ್ತು. ಟೈಮು 8:30 ಆಗ್ಲೇ.
4 ಗಂಟೆ ಮಧ್ಯಾಹ್ನದಿಂದಾನೇ ಫುಲ್ ಒಳಗಡೆ. ಇನ್ ನಾವ್ ಬಂದ್ರೆ 8 ಗಂಟೆ ಅಲ್ಲಿ ಬಿಡ್ತಾರ?
ಲೇಟಾಗಿ ಬಂದಿದ್ದು.
ಏ ಕೊಡ್ತಾರ ನಂಗೆ.
ಲೇಟಾಗೇನಲ್ಲ, ಮಾಮೂಲಿ ಟೈಮ್ಗೆನೆ, ಬಟ್ ಲೇಟ್ ಆಯ್ತು. ಬಟ್ ಟೈಮು ಒಳಗಡೆ ವಿಜಯ್ ಪ್ರಕಾಶ್ ಬಂದವರಲ್ಲ, ಜನ ಜಾಸ್ತಿ ಆಗೋಗವ್ರೆ.
ಯಾರ ಹತ್ರನಾರ ಕೇಳಿ. ಎಲ್ರು ಬಂದವ್ರು ಒಳಗಡೆ ನೋಡೋಣ ಅಂದ್ರೆ ಬಿಡ್ತಾ ಇಲ್ಲ.
ಯಾರ ತರ ಇಸ್ಕೊಡ್ತೀನಿ ಅಂಬಿಗೆ ಇಸ್ಕೊಂಡು ಓಡ್ಬಿಡ್ಲಿ.
ಹಾ.
ಓಡ್ತಾ ಅಣ್ಣ, ವಿಡಿಯೋ ಮಾಡ್ತಾವ್ರಣ್ಣ ಅಂತ.
ಹೆಂಗಿದೆ ಮೈಸೂರು ದಸರಾ?
ಸೂಪರ್.
ಅದೇ ಒಳಗಡೆ ಬಿಟ್ಟಿಲ್ಲ, ಸೂಪರಾ?
ಒಳಗಡೆ ಬಿಟ್ಟಿಲ್ಲ, ನಮ್ ಬ್ಯಾಡ್ ಲಕ್.
ನಮ್ ಬ್ಯಾಡ್ ಲಕ್.
ಅಂದ್ರೆ ಅಲ್ಲಿ ಹೋಗ್ಬೇಕು ಅಂದ್ರೆ ಮಧ್ಯಾಹ್ನದಷ್ಟಲ್ಲೇ ಬರ್ಬೇಕು.
ಮಧ್ಯಾಹ್ನ ಅಲ್ಲ, ಒಂದ್ 5:30 4 ಗಂಟೆ.
ಇಲ್ಲ ಇಲ್ಲ, ಮಧ್ಯಾಹ್ನ 3 ಗಂಟೆಗೆಲ್ಲ ಬಂದ್ಬಿಟ್ರೆ
3 ಗಂಟೆಗೆಲ್ಲ ಬಂದು ಎಷ್ಟು ಸರ್ಕಲ್ ಹತ್ರ ನಾವು ಬರ್ತಿರೋದು ಅಲ್ವಾ?
ರಶ್ ಆಗೋಯ್ತಾರೆ ಒಳಗಡೆ.
ಆಗ್ಲೇ ಇದು 3ನೇದ 4ನೇ ಸರ್ಕಲ್ ಹತ್ರನೂ ಬಂದಿದ್ದೀವಿ.
ಫೈನಲಿ ನಾವು ಮೇನ್ ಗೇಟ್ ಹತ್ರ ಬಂದ್ವಿ. ಇದು ನಮಗೆ ಮೂರನೇ ಗೇಟು. ಇಲ್ಲಿ ಜನ ಎಲ್ಲ ಹೊರಗಡೆ ನಿಂತಿದ್ರು. ನಮ್ಗೆ ಇಲ್ಲೂ ಡೌಟ್ ಆಯ್ತು, ಬಿಡ್ತಿಲ್ಲ, ಎಲ್ಲರೂ ಹೊರಗಡೆಯಿಂದಾನೇ ನೋಡ್ಕೊಂಡು ಹೋಗ್ತಿದ್ದಾರೆ ಪ್ಯಾಲೇಸ್ನ ಅನ್ನೋ ಥರ ಅನಿಸ್ತು. ಸೊ ಆಮೇಲೆ ಹೇಳಿದ್ರು ಒಳಗಡೆಗೆ ಎಂಟ್ರಿ ಇದೆ, ಬಿಡ್ತಿದ್ದಾರೆ ಅಂತ. ನುಗ್ಗಿದ್ವಿ ಇಲ್ಲಿಂದ, ಯಾಕಂದ್ರೆ ಅಷ್ಟು ಜನದಲ್ಲಿ ನೂಕಾಡ್ಕೊಂಡು ಬಂದಿದ್ದೀವಿ, ಇಲ್ಲೂ ಬಿಡ್ದಾನೆ ಹೋದ್ರೆ ಹೆಂಗಪ್ಪ ಅನ್ನೋ ಥರ ಇತ್ತು. ಇವಾಗ ಬಂದಿರೋದೇ lightings ನೋಡ್ಲಿಕ್ಕೆ ಅರಮನೆದು. ಇದನ್ನು ನೋಡ್ದೇನೆ ಹೋಗ್ಬೇಕಲ್ಲ ಅನ್ನೋ ಥರ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ರೋಡ್ದೆಲ್ಲ ನಾವು ಆಲ್ಮೋಸ್ಟ್ lightings ಎಲ್ಲ ನೋಡಿದ್ವಿ. ಇನ್ನು ಪ್ಯಾಲೇಸ್ದೊಂದು ಅದನ್ನು ನೋಡ್ದಾನೆ ಹೋಗ್ಬೇಕಲ್ಲ ಅಂತ ಫೈನಲಿ ಎಂಟ್ರಿ ಇದೆ. ಹೋಗ್ತಾ ಇದೀವಿ ಇವಾಗ ಒಳಗಡೆಗೆ. ಪ್ರೋಗ್ರಾಮ್ಸ್ ಎಲ್ಲ ನಡೀತಿತ್ತು. ಆ್ಯಂಡ್ ನಾನು ಈ vlogನ ತುಂಬ ಲೇಟಾಗಿ ಹಾಕ್ತಾ ಇದ್ದೀನಿ, because ನನಗಂತೂ ಹೆಲ್ತ್ ಇಶ್ಯೂಸ್ ಇತ್ತು. ಆ್ಯಂಡ್ ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾಗಲಿ, ವಾಯ್ಸ್ ಓವರ್ ಕೊಡೋಕ್ಕಾಗಲಿ ಟೈಮೇ ಸಾಕಾಗ್ತಿರ್ಲಿಲ್ಲ ನನಗೆ. ಆಫೀಸ್ಗೆ ಹೋಗಿ ಬಂದು ಮಲ್ಕೊಳ್ಳೋದು ಅಷ್ಟೇ ಆಗೋಗ್ತಿತ್ತು, ಸರಿಯಾಗಿ ಊಟನೂ ಮಾಡ್ತಿರ್ಲಿಲ್ಲ ನಾನು. ಸೊ ಹಾಗಾಗಿ ನನಗೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿರ್ಲಿಲ್ಲ. ತುಂಬ ದಿನ ಆದಮೇಲೆ ಲೇಟಾಗಿ ಆಗ್ತಾಯಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ಒಳಗಡೆ ಫಂಕ್ಷನ್ ನೋಡೋಣ ಅಂತ ಬಂದ್ವಿ. ಪ್ರೋಗ್ರಾಮ್ಸ್ ಎಲ್ಲ ನಡೀತಿತ್ತಲ್ಲ ಅದು ಕೊನೆ ತನಕನೂ ಇದ್ವಿ, ಅವರು ಮುಗಿಸಿ ಹೋಗೋ ತನಕನೂ ಇದ್ವಿ. ತುಂಬ ಚೆನ್ನಾಗಿತ್ತು. ವಿಜಯ್ ಪ್ರಕಾಶ್ ಎಲ್ಲ ಸಾಂಗ್ಸ್ ಎಲ್ಲ ಆಡ್ತಾಯಿದ್ರು, ಬೇರೆ ಬೇರೆ ಸಿಂಗರ್ಸ್ ಇದ್ರು. ಆ್ಯಂಡ್ ತುಂಬ ಚೆನ್ನಾಗಿತ್ತು. ನೋಡೋಣ, lightings ಆಲ್ಮೋಸ್ಟ್ ನಾವು ಕಂಪ್ಲೀಟ್ ಮಾಡಿದ್ದೀವಿ ಎಲ್ಲ. ಫೈನಲಾಗಿ ಇದ್ದಿದ್ದು ಪ್ಯಾಲೇಸ್ದು, ಫೈನಲಾಗಿ ಇದು ನೋಡಿದ್ವಿ, ತುಂಬ ಖುಷಿ ಆಯಿತು. ನೆಕ್ಸ್ಟು ಬೇರೆ ಕಡೆ ಎಲ್ಲಾದರೂ ಹೋಗ್ಬೇಕು. ನೋಡ್ತಾ ಇರ್ಬೋದಲ್ಲ ನೀವೇನೆ ಎಷ್ಟು ಜನ ಇದ್ದಾರೆ ಅಂತ. ಇಷ್ಟು ಜನದಲ್ಲಿ ಪ್ಯಾಲೇಸ್ ಒಳಗಡೆ ಎಲ್ಲಿ ಕೂತ್ಕೊಳ್ಳೋಕೆ ಜಾಗ ಇರುತ್ತಲ್ವಾ. ಇಲ್ಲೊಬ್ರು ವ್ಲಾಗರು ಅಪ್ಪ, ಸೂಪರ್ ಸೂಪರ್.
ಯಾವ್ದು ಬೇಕು ಹೇಳು ಮುಗಿ.
ಮಾಸ 10 ರುಪೀಸ್ದು ಮಾಮೂಲಿ. ಏನ ಚಾರ್ಜ್ ಇಲ್ಲ ಅಣ್ಣ, ಇರ್ಲಿ ತಾಳಿ, ಇದನ್ನ ಇದ್ರಲ್ಲೇ ಮಾಡ್ಕೊಂತೀನಿ, ಇದ್ರಲ್ಲೇ ಮಾಡ್ಕೊಂತೀನಿ ತಾಳಿ. ಎಲ್ಲೈತಣ್ಣ? ಹೆಂಗಿತ್ತು dasara ಅಲ್ಲ lightings? Lightings ಮಮ್ಮಿ ನೋಡಾಯ್ತಾ?
ಓ ಸೂಪರ್,
ಸೂಪರ್
ನಾವು ಸೂಪರ್ ಆಗಿತ್ತು.
ಗೈಸ್. ಇವಾಗ lightings ನೋಡ್ಕೊಂಡ್ ಬಂದ್ವಿ. ಅಂಡ್ ಮತ್ತೆ ಒಂದ್ ರೌಂಡ್ ಅರಮನೆ ಒಂದ್ ರೌಂಡ್ ಬಂದಿದೀವಿ ಇವತ್ತು ಔಟ್ ಸೈಡ್ ಇಂದ. ಇಲ್ಲೇನಾದ್ರೂ ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೀನಿ.
ಐದು ಕೊಡಿ.
ಯಾವ ಮಾತ್ರೆಯನ್ನು ಮಡಗಂಗಿಲ್ಲ ಕಣವ.
ಯಾವ್ದಿದು?
ಮ್ಯಾಂಗೋನಿ.
1 ರೂಪಾಯಿದು ಯಾವ್ದು ಕೇಳಿದ್ರಿ ಅದು ಅದೇ ಬರೋದು.
ಇನ್ನೊಂದೆರಡು ಕೊಡಿ.
ಇನ್ನೊಂದ್ ಎರಡು ಕೊಡಿ.
ಕಂಪನಿ ಎಲ್ಲ ಬರೋದು.
ಎಕ್ಸಿಬಿಷನ್.
ಹಾ.
lightings ಎಲ್ಲ ಆದ್ಮೇಲೆ KRS ಹೋಗೋಣ ಅಂತ ಪ್ಲಾನಿಂಗ್ ಮಾಡಿದ್ವಿ. ಬಟ್ ಇಲ್ಲೇ ಟೈಮ್ ಕೂಡ ಆಗೋಗಿತ್ತು ತುಂಬಾ. ಹಾಗಾಗಿ KRS close ಆಗಿರುತ್ತೆ ಅಂತ ಹೇಳಿದ್ರು ನಮ್ಮ ಅಣ್ಣ ಮತ್ತೆಲ್ಲ ಹೇಳ್ತಾ ಇದ್ರು. ಹಾಗೆ ನಾನು ಕೂಡ ಚೆಕ್ ಮಾಡಿದೆ, ಕ್ಲೋಸ್ ಅಂತ ಬರ್ತಿತ್ತು. ನಾನು ಇವತ್ತು ಹೋಗಿದ್ರೆ ಫಸ್ಟ್ ಟೈಮ್, ನಾನು ಒಂದ್ಸಲನೂ KRS ನೋಡಿಲ್ಲ. ಸೊ ಇವತ್ತು ಹೋಗ್ಬೋದಲ್ಲ ಅಂತ ಖುಷಿಲಿದ್ದೆ. ಅಲ್ಲೂ lightings ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೇನೆ. ಬಟ್ ಕ್ಲೋಸ್ ಅಂತ ಇತ್ತು, ಇನ್ನೇನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂತ ಇವಾಗ ಹೋಗ್ತಾ ಇದ್ವಿ. ನಾವು ಇಲ್ಲಿಗೆ ಬಂದಾಗ್ಲಿಂದ ಏನೂ ತಿಂದೇ ಇರಲಿಲ್ಲ, ನಮ್ಮೂರಲ್ಲಿ ತಿನ್ಕೊಂಡು ಬಂದಿದ್ದು ಅಷ್ಟೇ ಊಟನ. ಇಲ್ಲೊಂದು ಸ್ವಲ್ಪ ಏನಾದರೂ ಹೊಟ್ಟೆಗೆ ಹಾಕೊಳ್ಳೋಣ ಅಂದ್ಬಿಟ್ಟು ಬೇಬಿ ಕಾರ್ನ ತಗೋತಾ ಇದ್ದೀವಿ. ಸ್ವೀಟು ಮತ್ತು ಖಾರ ಯಾರ್ಯಾರಿಗೆ ಬೇಕೋ ಅದನ್ನು ತೊಗೊಂಡ್ರು. ಆ್ಯಂಡ್ ಇವಾಗ ನಾನು ಲೊಕೇಶನ್ ಕಳ್ಸ್ಕೊಂಡಿದ್ದೆ, ನಾವು ಕಾರ್ ಪಾರ್ಕಿಂಗ್ ಮಾಡಿದ್ವಲ್ಲ ಆ ಜಾಗದ್ದು. ಸೊ ಇಲ್ಲಿ ಇದನ್ನು ತಗೊಂಡು ನೆಕ್ಸ್ಟು ಕಾರ್ ಹುಡಿಕೊಂಡು ಹೋಗ್ಬೇಕಷ್ಟೇ, ಇಲ್ಲೇ ಹತ್ರದಲ್ಲೇ ಇದೆ. ಸೊ ಒನ್ ಮಿನಿಟ್ ಎಷ್ಟೋ ತೋರಿಸ್ತಿತ್ತು walkable distance. And last time ನಾವೆಲ್ಲ ಅದ್ರ ಲಾಸ್ಟ್ ಟೈಮ್ ಏನೋ ದಸರಾಗೆ ಬಂದಿದ್ವಿ, ತುಂಬ ಚೆನ್ನಾಗಿತ್ತು. ಈ ಟೈಮ್ ದಸರಾಗೆ ಬರ್ಬೇಕಂತ ಅಂದ್ಕೊಂಡ್ವಿ, ಬಟ್ ಎಲ್ರಿಗೂ ರಜಾ ಇಲ್ಲ, ವೀಕ್ ಡೇಸಲ್ಲಿ ಬಂದಿದೆ ಅಲ್ವಾ ದಸರಾ. ಸೊ ಹಾಗಾಗಿ ಎಲ್ರಿಗೂ ರಜಾ ಸಿಗಲ್ಲ ಅಂದ್ಬಿಟ್ಟು ನಾವು lightings ನೋಡೋ ಪ್ಲ್ಯಾನಿಂಗೇ ಮಾಡ್ಕೊಂಡ್ವಿ. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ವೀಕೆಂಡಲ್ಲಿ ಇದ್ದಾಗ ಮತ್ತೆ ದಸರಾ ನೋಡೋಕೆ ಬರಬೇಕು. ದಸರಾ ಟೈಮಲ್ಲಿ ನಮ್ಗೆ ಇಷ್ಟು ರಶ್ ಅನ್ಸಲ್ಲ, ವೀಕ್ ಡೇಸಲ್ಲಿ ಈ ಥರ ರಶ್ ಅನ್ಸ್ಬಿಡುತ್ತೆ. ಅಂದರೆ ಈ lightings ಟೈಮಲ್ಲಿ. ದಸರಾ ನೋಡೋಕೆ ಬಂದಾಗ ನಮಗೆ ಇಷ್ಟೊಂದೆಲ್ಲ ನೂಕು ನುಗ್ಗಟ ಅಂತಲೇ ಅನಿಸಿರ್ಲಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು ಈ ಎಕ್ಸ್ಪೀರಿಯನ್ಸು. ಆ್ಯಂಡ್ ಇಲ್ಲಿಂದ ತಿನ್ಕೊಂಡು ನೆಕ್ಸ್ಟು ನಮ್ಮ ಕಾರ್ನ ಹುಡ್ಕೊಂಡು ಹೋಗೋದು.
ಕೆಳಗಡೆ ಸೇರ್ಕೊಳುತ್ತೆ.
ಗೈಸ್, lightings ಎಲ್ಲ ನೋಡಾಯ್ತು. ಇವಾಗ ಮತ್ತೆ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದೀವಿ, ರಿಟರ್ನ್ ಟು ಬ್ಯಾಂಗ್ಳೂರ್. ಅಂಡ್ ಇಲ್ಲೆಲ್ಲಾದ್ರೂ ಊಟ ಮಾಡ್ಕೊಂಡು ಇವಾಗ ಹೋಗ್ಬೇಕು. ಸೊ ನನ್ನನ್ನ ಹಿಂದೆಗೆ ಹಾಕ್ಬಿಟ್ಟವ್ರೆ, ಮುಂದೆಗಡೆ ಕೂತಿದ್ದೆ ಬರ್ಬೇಕಾದ್ರೆ, ಇವಾಗ ಹಿಂದೆಗಡೆಗೆ ಹಾಕ್ಬಿಟ್ಟವ್ರೆ. ಕಾಲ್ ಇಡಕ್ ಆಗ್ತಾ ಇಲ್ಲ, ಏನಿಲ್ಲ.
ತಲೆ ಮೇಲೆ ಹೊತ್ಕೊಂಡ್ಬಿಡು, ತಲೆ ಮೇಲೆ.
ಕೋಪ ಕೋಪ ಬರ್ತಿದೆ ನನ್ಗೆ ಹಿಂದೆಗಡೆ. ಸೀರಿಯಸ್ಲಿ ನಂಗೆ ಕೋಪ ಬರ್ತೈತೆ, ಹಿಂದೆಗಡೆ ಕುತ್ಕೊಳಕ್ ಆಗ್ತಿಲ್ಲ. ಏನಪ್ಪಾ, ಕಾಲ್ನ ತಲೆ ಮೇಲೆ ಹೊತ್ಕೋಬೇಕಾ? ಹೆಂಗ್ ಹೊತ್ಕೊಳ್ಳೋದು? ಇಲ್ಲಿ ನೋಡಿ ನಮ್ಮಮ್ಮನು ಇಲ್ಲಿ.
500 ಮೀಟರ್ಸ್ ಅಷ್ಟೇ.
ಹೆಂಗಿತ್ತು
ಸೂಪರ್.
lightings?
ಏ, ಸಖತ್ತಾಗಿತ್ತು.
ಚೆನ್ನಾಗಿತ್ತಲ್ಲ ಅಣ್ಣ? ಹೆಂಗಿತ್ತಣ್ಣ?
ಬಿಟ್ ಬರಕ್ಕೆ ಮನ್ಸಿಲ್ಲ.
ಸೂಪರಾ ಅಲ್ವಾ? ಒಟ್ನಲ್ಲಿ ದಸರಾ ಹಬ್ಬದ ದಿನ ಬಂದ್ರೆ ಇನ್ನೂ ಸಖತ್ತಾಗಿರುತ್ತೆ. ಹೆಂಗಿತ್ತು? ಮುಂದೆ ಇರೋರು ಹೇಳ್ತೀರಾ, ರಿವ್ಯೂಸ್ ಕೊಡ್ತೀರಾ?
ಅವ್ರು ಯಾರು ಹೇಳಲ್ಲ, ಅವ್ರ ಬದಲು ನಾವೇ ಹೇಳ್ತಾ ಇದ್ದೀವಿ.
ಯಾರು ಕೊಡಲ್ಲ,
ಚೆನ್ನಾಗಿತ್ತು.
ಎಲ್ಲ ಟಯರ್ಡ್ ಆಗಿ ಕೂತ್ಬಿಟ್ಟವ್ರೆ.
ಬರ್ತಾ ಇರೋವಲ್ಲ ಇಂಥ ಶ್ರೀರಂಗಪಟ್ಟಣದ
ಅಂಡ್ ಇವಾಗ ಊಟ ಮಾಡ್ಬೇಕು. ಇವಾಗ ಶ್ರೀರಂಗಪಟ್ಟಣದಲ್ಲಿ ಇದೀವಾ?
ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ.
ಶ್ರೀರಂಗಪಟ್ಟಣದಲ್ಲಿ ಇದೀವಿ, ಅದೇ ಹೋಗ್ತಾ ಇದೀವಿ, ಶ್ರೀರಂಗಪಟ್ಟಣದಲ್ಲಿ ಇದೀವಿ. ಆ್ಯಂಡ್ ಫುಲ್ ಟ್ರಾಫಿಕ್ ಇದೆ ಗೈಸ್. ಎಲ್ಲಾದ್ರೂ ಮಧ್ಯದಲ್ಲಿ ಹೋಟೆಲ್ ಸಿಕ್ಕಿದ್ರೆ ಊಟ ಮಾಡ್ಕೊಂಡು ಹೋಗ್ಬೇಕು.
ಅಂದ್ರೆ ತುಂಬಾ ಜನ, ಸಿಕ್ಕಾಪಟ್ಟೆ ಜನ.
ಸಿಕ್ಕಾಪಟ್ಟೆ ಜನ. ಇನ್ ದಸರಾದಲ್ಲಂತೂ ಇನ್ನೂ ಹೆವಿ ಇರ್ತಾರೆ. ಬಟ್ ಅವಾಗ್ಲೇ ಎಷ್ಟು ಈಸಿ ಇರುತ್ತೆ ಕಣಮ್ಮ ಇದು ಒಳಗೋಗಕ್ಕೆ ತಾನೇ.
ಹೌದು ಹೌದು ಆವಾಗ್ಲೇ ಪರವಾಗಿಲ್ಲ, ಇವತ್ತಿಗಿನ್ನ ಅವತ್ತೇ ಪರವಾಗಿಲ್ಲ.
ದಸರಾ ದಿನನೇ ಪರವಾಗಿರಲ್ಲ, ಅಂಬಾರಿ ದಿನ, ಯಾಕಂದ್ರೆ ಎಲ್ಲ ಹೋಗ್ತಾ ಇರ್ತಾರೆ ಮುಗಿಸ್ಕೊಂಡು, ಅವಾಗ ಒಂಚೂರು ಕಂಫರ್ಟಬಲ್ ಇರುತ್ತೆ. ಆ್ಯಂಡ್ ಅಷ್ಟು ರಿಸ್ಕ್ ಅನ್ಸಲ್ಲ. ಇವಾಗಂತೂ ಒಂದ್ ರೌಂಡ್ ಬಂದಿದೀವಿ ನಾವು, ಫಸ್ಟ್ ಎಂಟ್ರಿ ಬಿಡ್ಲಿಲ್ಲ. ಸೊ ಹಾಗಾಗಿ ಅರಮನೆ ಒಂದ್ ರೌಂಡ್ ಬಂದಿದೀವಿ ನಾವು.
ಅರಮನೆ ಪ್ರದಕ್ಷಿಣೆ.
ಬರೀ ಇದ್ ಮಾತ್ರ ಅನ್ಸುತ್ತೆ. ಮಸಾಲೆ ದೋಸೆ ಮೀಲ್ಸ್ ಇಲ್ವಾ? ಎಲ್ಲಾದ್ರೂ ನಾನ್ ವೆಜ್ ಇರೋ ಹತ್ರನೂ ನಿಲ್ಸ್ಬೋದ? ವೆಜ್ ನಾನ್ ವೆಜ್ ಇರೋ ಹತ್ರ ನಿಲ್ಸ್ಬೇಕಾಗಿತ್ತಲ್ಲ. ಮಿಕ್ಸು ಇಲ್ಲಿ ನಾನ್ ವೆಜ್ಜೇ ಇಲ್ಲ.
ಕಾಲು ನೋವಾಗ್ಬಿಟ್ಟವೆ.
ಚಳಿ ಆಗ್ತೈತೆ. ಏನ್ ಹೇಳಿ ಅವ್ರಿಗೆ ಬೇಗ.
ಅಯ್ಯೋ, ಸಮಥಿಂಗ್ ವೆಂಟ್ ರಾಂಗ್. ನಾನು ಮೆನ್ಷನ್ ಮಾಡಿಲ್ವಾ? ಅಯ್ಯೋ, ಸಮಥಿಂಗ್ ವೆಂಟ್ ರಾಂಗ್ ಅಂತ ಯಾಕೆ ಆಯ್ತಿಲ್ಲ ಸ್ಟೇಟಸ್ ಮಾತ್ರ?
ಪಾರ್ಸಲ್ ಮಾಡಿ. ಓ ಬಾಣಲಿ ಎಷ್ಟು ಚೆನ್ನಾಗೈತೆ ನೋಡಿ ಯವ್ವ.
ಗೈಸ್, ನಂಗೂ ಹಾಕಿ ಹೇಳಿ.
2
ಎರಡೆರಡು ಬರುತ್ತೆ ಅಣ್ಣ. ರುಮಾಲಿ ರೋಟಿ ಇರ್ಲಿಲ್ವಾ?
ಈಗ ಅದೇ ಮತ್ತೆ ಕುಮಾರ್ ರೊಟ್ಟಿ ಕೊಡಲ್ಲ ಇಲ್ಲ.
ನಾನು ಹಾಕೊಂಡೆ.
ಪನ್ನೀರ್.
ಅದು ಪನ್ನೀರ್ ಅಲ್ಲಿ ಇಟ್ಕೊಡ್ರಿ.
ಚೆನ್ನಾಗಿ ಹಾಕೊಂಡು ಕೊಡ ಕಡೆ.
ರೋಟಿ ಮತ್ತೆ ಪನ್ನೀರ್ ಕರಿ ತರ್ಸ್ಕೊಂಡಿದೀವಿ. ಮಶ್ರೂಮ್ದೇನೋ ಆರ್ಡರ್ ಮಾಡಿದ್ದಾರೆ, ಏನನ್ನೋದು ಗೊತ್ತಿಲ್ಲ. ಇದಕ್ಕೆ ನಿಂಬೆಹಣ್ಣು ಇಟ್ಕೊಂಡು. ಅಮ್ಮ, ನಿಂಬೆಹಣ್ಣು ಬೇಕಾ? ಚೆನ್ನಾಯ್ತಾ? ತಗೊಳತ್ತೀನಿ. ಅಮ್ಮ, ಇಲ್ಲಿ ನೋಡು. ರೋಟಿ ತಗೊಂಡಿದ್ವಿ. ಹಾಗೆ ಇವಾಗ ಒಂದು ಸ್ವಲ್ಪ ರೈಸ್ ಏನಾದರೂ ತರಿಸ್ಕೊಳ್ಳೋಣ ಅಂತ ಪಾಲಕ್ ಕಿಚಡಿ ಮತ್ತು ಗೀ ರೈಸು ಜೀರಾ ರೈಸು ಏನೋ ತಗೊಂಡಿದ್ದೀವಿ. ಆ್ಯಂಡ್ ನನಗೆ ಇಲ್ಲಿ ಇಷ್ಟ ಆಗಿದ್ದು ಒಂದೇ ಪಾಲಕ್ ಕಿಚಡಿ. ಅದು ಬಿಟ್ಟರೆ ಇನ್ನೆಲ್ಲ ಓಕೆ ಓಕೆ ಅನ್ನೋ ಥರ ಇತ್ತು. ಅಷ್ಟಕ್ಕಷ್ಟೇ, ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಆ ಕರಿ ಎಲ್ಲ ಟೇಸ್ಟೇ ಇಲ್ಲ. ಸ್ಪೈಸಿ ಅಂತ ಹೇಳಿದ್ವಿ, ಅದೇನು ಸ್ಪೈಸಿ ಎಲ್ಲ ಟೇಸ್ಟೇ ಗೊತ್ತಾಗ್ತಿರ್ಲಿಲ್ಲ. ಬಟ್ ಹೆವಿ ಕಾಸ್ಟ್ಲಿ ಇತ್ತು ಪ್ರೈಸು. ಅದ್ರ ತಕ್ಕನಾಗೆ ಅವರು ಟೇಸ್ಟ್ ಕೊಡಬೇಕಾಗಿತ್ತು. ಬಟ್ ಟೇಸ್ಟು ಆ ರೇಟಿಗೆ ಅಷ್ಟು ಕಷ್ಟ ಅನ್ನೋ ಥರ ಇತ್ತು. ಬಟ್ ಹೊಟ್ಟೆ ಹಶ್ವಾಗಿತ್ತಲ್ವ, ಏನು ಮಾಡೋಕ್ಕಾಗಲ್ಲ. ಯಾವುದೋ ಒಂದು ಸಿಕ್ಕಿದ್ದು ಪಾಲಿಗೆ ಪಂಚಾಮೃತ ಅನ್ನೋ ಥರ ತಿನ್ನಬೇಕು. ಇದು ವೆಜ್ ಹೋಟೆಲ್ಲು, ನಾನ್ ವೆಜ್ ಅಲ್ಲ. ಆ್ಯಂಡ್ ಇಲ್ಲಿ ಊಟ ಮಾಡಿಕೊಂಡು ನೆಕ್ಸ್ಟು ಇನ್ನು ಎಲ್ಲೂ ಹೋಗಲ್ಲ, ಸ್ಟ್ರೈಟ್ ಮನೆಗೇನೆ. ಆಲ್ಮೋಸ್ಟ್ ನಾನು ವೀಡಿಯೋ ಕವರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ನಿಮಗೆ mysore lightings ಹೇಗಿರುತ್ತೆ ಏನು ಅಂತ ತೋರಿಸಿದ್ದೀನಿ. ಆ್ಯಂಡ್ ಇವತ್ತಿನ vlogನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, take care.